ಜೋಳದ ಹಂಬಲಿ, ರೊಟ್ಟಿ ಮತ್ತು ಎಲ್ಲನೂ ಮಿಕ್ಸ್ ಮಾಡಿ ಈ ಥರ ಹೊಲದಲ್ಲಿ ಚೆರಗ ಹಾಕೋದ್ರಿಂದ. ನಮಸ್ಕಾರ ಸ್ನೇಹಿತರೆ, welcome to Shilpa A Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಒಂದು ಸ್ಪೆಷಲ್ಲಾಗಿ ಒಂದು ವಿಡಿಯೋನ ಮಾಡ್ತಾ ಇರೋದು. ಇವತ್ತು ಸ್ಟಿಚಿಂಗ್ ಆಗಲಿ ಯಾವುದೇ ಒಂದು ಕೆಲಸ ಇಲ್ಲ. ಇಲ್ಲಿ ರೊಟ್ಟಿ ನಾವು ಮಾಡ್ತಾಯಿದ್ವಿ. ರೊಟ್ಟಿ ಜೊತೆಗೆ ಇದೇನು ಸ್ಪೆಷಲ್ಲಪ್ಪ ಅನ್ಕೋಬೋದು, ರೊಟ್ಟಿ ಮಾಡೋದ್ರಿಂದ ಏನು ಸ್ಪೆಷಲ್ ಅಂತ. ಬಟ್ಟು ಗಣೇಶ ವಿಸರ್ಜನೆ ಆಗಿ ನಂತರ ನೆಕ್ಸ್ಟ್ ಡೇನೇ ಜೋಕುಮಾರ ಸ್ವಾಮಿ ಹುಟ್ಟುತ್ತಾನೆ. ಅದು ಯಾರ ಮನೆಯಲ್ಲಿ ಹುಟ್ಟುತ್ತಾನೆ ಮತ್ತು ಯಾರ ಮನೆಯಲ್ಲಿ ಸಾಯುತ್ತಾನೆ ಅನ್ನೋದನ್ನು ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮಗೆ ಜೋಕುಮಾರ ಸ್ವಾಮಿಯ ಒಂದು ಮಾಹಿತಿ ತಿಳಿಯುತ್ತಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೋಕುಮಾರ ಹುಟ್ಟೋದಕ್ಕೂ ನೀವು ರೊಟ್ಟಿ ಮಾಡೋದಕ್ಕೂ ಏನು ಸಂಬಂಧ ಅನ್ನೋದಾದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತ ಅಂದರೆ, ಜೋಕುಮಾರ ಗಣೇಶ ವಿಸರ್ಜನೆ ಆಗಿ ನೆಕ್ಸ್ಟ್ ಡೇನೇ ಜೋಕುಮಾರ ಸ್ವಾಮಿ ಹುಟ್ಟುತ್ತಾನೆ. ಹುಟ್ಟಿ 7 ದಿನಕ್ಕೆ ಅವನು ಏನೆಲ್ಲ ಅವತಾರನ ಮಾಡಿ ಹೋಗ್ತಾನೆ ಪ್ರಪಂಚಕ್ಕೆ ಅನ್ನೋದನ್ನು ಒಂದು ಸ್ವಲ್ಪ ಮಾಹಿತಿ ಇದೆ. ಆ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹುಟ್ಟಿದ ಮರುದಿನ ಹೊಲಕ್ಕೆ ಹೋಗ್ತಾನೆ. ಹೊಲಕ್ಕೆ ಹೋದಾಗ ಜೋಳ ಆಗಿರ್ಬೋದು, ಬೆಳೆಯೆಲ್ಲ ಮಳೆ ಇಲ್ದೇ ಎಲ್ಲ ಒಣಗೋಗಿರುತ್ತೆ. ಆ ಒಣಗೋಗಿರೋದ ಒಂದು ವೀಕ್ಷಣೆಯನ್ನು ನೋಡಿ ಜೋಕುಮಾರ ಸ್ವಾಮಿ ತನ್ನ ಹೆಗಲ ಮೇಲೆ ಇರುವಂತಹ ಕಂಬಳಿಯನ್ನು ಆಕಾಶಕ್ಕೆ ಬೀಸುತ್ತಾನೆ. ಆಕಾಶಕ್ಕೆ ಬೀಸಿದಾಗ ಮೋಡ ಎಲ್ಲ ಚೆದುರಿ ಆವಾಗ ಮಳೆ ಬಂದು ಮತ್ತೆ ಪೈರು ಹೊಸ ಚಿಗುರು ಆಗಿ ಬೆಳೆಯನ್ನು ಕೊಡುತ್ತಂತ ಹೇಳ್ಬೋದು. ಅದಕ್ಕೋಸ್ಕರ ಹೇಳೋದು, ಜೋಕುಮಾರ ಸ್ವಾಮಿ ಹುಟ್ಟಿದರೆ ಮಳೆ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ. ಹಾಗೆ ಒಂದು ದಿನ ಹೊಲಕ್ಕೆ ಹೋಗಿ ಬರುವಾಗ ಹಳ್ಳದಲ್ಲಿ ಅಗಸನ ಮಗಳು ಬಟ್ಟೆ ಒಗಿತಾ ಇರ್ತಾಳೆ. ಆ ಬಟ್ಟೆ ಒಗೆಯೋದನ್ನು ಅಗಸನ ಮಗಳನ್ನು ನೋಡಿಬಿಟ್ಟು ಜೋಕುಮಾರ ಸ್ವಾಮಿಗೆ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಹುಟ್ಟು, ಹೇಗಾದರೂ ಮಾಡಿ ನಿನ್ನ ಮದುವೆ ಆಗ್ತೀನಿ ಅಂತ ಅವಳ ಹತ್ರ ಹೇಳ್ಕೊಂಡಾಗ ಜೋಕುಮಾರ ಸ್ವಾಮಿ ಪರಸ್ಪರ ಇಬ್ಬರು ಪ್ರೀತಿ ಮಾಡ್ತಾರೆ. ಆಮೇಲೆ ಹುಡುಗಿಯ ತಂದೆಗೆ ಗೊತ್ತಾದ ಮೇಲೆ ಜೋಕುಮಾರ ಸ್ವಾಮಿಗೆ ಕತ್ತನ್ನು ಕತ್ತರಿಸಿ ಅದೇ ಹಳ್ಳಕ್ಕೆ ಅವನ ರುಂಡವನ್ನು ಹಾಕಿಬಿಡುತ್ತಾನೆ. ಗಂಗಾ ಮಾತಸ್ಥರ ಕೈಗೆ ಆ ರುಂಡ ಸಿಕ್ಕಿಬಿಡುತ್ತೆ. ಆವಾಗ ಇದು ಜೋಕುಮಾರ ಸ್ವಾಮಿ ರುಂಡ ಅಂತಂದ್ಬಿಟ್ಟು ಅವನಲ್ಲಿ ಏನೋ ಒಂದು ದೇವರ ಒಂದು ಗುಣ ಇದೆ ಅಂತಂದ್ಬಿಟ್ಟು ಆ ರುಂಡವನ್ನು ಪೂಜೆ ಮಾಡಿ ಅವರ ಮನೆಯಲ್ಲಿ ಇಟ್ಕೊಳ್ತಾರೆ. ಜೋಕುಮಾರ ಸ್ವಾಮಿ ಅಂದರೆ ಮಳೆಯನ್ನು ತರುವ ಒಂದು ದೈವದತ್ತ ಅಂತಂದ್ಬಿಟ್ಟು ಪೂಜೆ ಮಾಡ್ತಾರೆ. ಪ್ರತಿ ವರ್ಷವೂ ಆ ಗಣೇಶನ ವಿಸರ್ಜನೆ ಮಾಡಿರ್ತಾರಲ್ವ, ಅದೇ ಮಣ್ಣನ್ನು ತಂದುಬಿಟ್ಟು ಜೋಕುಮಾರ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ಜೋಕುಮಾರ ಸ್ವಾಮಿಯನ್ನು ಒಂದು ಪುಟ್ಟಿಯಲ್ಲಿ ಒಂದು ಬೇನ್ಸೊಪ್ಪಿನ ಒಂದು ಅಲಂಕಾರ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲಿ ಒಂದು ಪ್ರತಿಯೊಬ್ಬರ ಮನೆಯ ಮುಂದೆ ಜಾನಪದ ಹಾಡನ್ನು ಹೇಳ್ತಾ ಪ್ರತಿಯೊಂದು ಮನೆಯಲ್ಲಿ ಅವ್ರ ಇಷ್ಟ ಅಂದರೆ ಅಕ್ಕಿ ಆಗಿರ್ಬೋದು, ಜೋಳ, ರಾಗಿ, ತರಕಾರಿ ಆಗಿರ್ಬೋದು, ಪ್ರತಿಯೊಂದನ್ನು ಅವರನ್ನು ನೀಡಿಸ್ಕೊತ ಅವರ ಮನೆಯಲ್ಲಿ ಬೆಣ್ಣೆ ಏನಾದರೂ ಇತ್ತು ಅಂದರೆ ಜೋಕುಮಾರ ಸ್ವಾಮಿಯಲ್ಲಿ ಬಾಯಿಗೆ ಬೆಣ್ಣೆನ ಹಚ್ಚಿಬಿಟ್ಟು ಭಕ್ತಿಯಿಂದ ಮಳೆ ಬೆಳೆ ಸಂಪಾಗಲಿ ಅಂತಂದ್ಬಿಟ್ಟು ಬೇಡ್ಕೊತ ಪ್ರತಿಯೊಂದು ಹಳ್ಳಿಗೂ ಸಾಕ್ತಾ ಇರ್ತಾರೆ ಮಹಿಳೆಯರು.
7 ದಿನ ಹಳ್ಳಿಯಲ್ಲಿ ಊರೆಲ್ಲ ಹಾಡಿಬಿಟ್ಟು ನಂತರ 7 ದಿನ ಆದಮೇಲೆ ಜೋಕುಮಾರ ಮೂರ್ತಿ ಏನಿರುತ್ತೆ ಅಲ್ವಾ, ಅದನ್ನು ನೀರಿಗೆ ಹಾಕಿಬಿಡ್ತಾರೆ. ಆವಾಗ ಹುಣ್ಣಿಮೆ ದಿನ ನೀರಿಗೆ ಹಾಕ್ತಾರೆ. ಅದಾದ ನಂತರ ಮಾರನೇ ದಿನವೇ ಒಂದು ಸೂತಕದ ವಾತಾವರಣ ಅಂತ ಹೆಂಗಿರುತ್ತೆ ಮನೆಯಲ್ಲಿ ಅದೇ ಪದ್ಧತಿನ ನಡೆಸ್ಕೊತ ಬರ್ತಾರೆ. ಅಂದರೆ ಪೂಜೆ ಆಗಿರ್ಬೋದು, ಪುನಸ್ಕಾರ ಆಗಿರ್ಬೋದು, ಮತ್ತು ಫಂಕ್ಷನ್ಗಳು, ಮದುವೆ ಫಂಕ್ಷನ್ ಆಗಿರ್ಬೋದು, ಏನೇ ಒಂದು ಸಮಾರಂಭ, ಒಂದು ಹೊಸ ಬಟ್ಟೆ ಆಗಿರ್ಬೋದು, ಯಾವುದೇ ರೀತಿ ಒಂದು 15 ದಿನಗಳ ಕಾಲ ಉಡುವಂತಿಲ್ಲ.
ಮನೆಯಲ್ಲಿ ಪೂಜೆ ಸಹ 7 ದಿನದ ಮಟ್ಟಿಗೆ ಮಾಡುವಂತಿಲ್ಲ. ಹಾಗೆ ಪದ್ಧತಿ ನಡೆಸ್ಕೊತ ಬರ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಹಳ್ಳಿಯ ಒಂದು ಹಬ್ಬ ವಾತಾವರಣ ಆಗಿರ್ಬೋದು, ಕಷ್ಟ ಸುಖ ಆಗಿರ್ಬೋದು, ತುಂಬ ಒಳ್ಳೆಯ ಒಂದು ವಾತಾವರಣನೂ ಇರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಮ್ಮ ಕಡೆ ಗಣೇಶನ ವಿಸರ್ಜನೆ ಮಾಡಿ ಆದಮೇಲೆ ಜೋಕುಮಾರ ಹುಟ್ಟಿದ ಮೇಲೆ ಈ ರೀತಿ ಮಾಡುವಂಥ ಒಂದು ಅಳಲು ಅಂತಂದ್ಬಿಟ್ಟು ಕರೀತಾರೆ. ಜೋಕುಮಾರ ಸ್ವಾಮಿ ರೊಟ್ಟಿ ಪ್ರಿಯೆ ಅಂತ ಅದಕ್ಕೋಸ್ಕರ ರೊಟ್ಟಿನ ಮಾಡಿ ಮತ್ತು ಒಂದು 5 ರಿಂದ 6 ದಿನಸಿನ
ಪಲ್ಯನ ಮಾಡಿಬಿಟ್ಟು ತುಂಬಿದ ಕೊಡದಲ್ಲಿ ನೀರು ತಗೊಂಡು ಈ ಮಾಡಿರುವಂತಹ ಐಟಮ್ಸ್ ಏನಿದೆ ಅಲ್ವಾ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಹೊಲದಲ್ಲಿ ಒಂದು ಚರಗ ಒಡೆಯುವ ಒಂದು ಪದ್ಧತಿ ಇವತ್ತಿಗೂ ಬಂದಿದೆ ಅಂತಲೇ ಹೇಳ್ಬೋದು. ಮೆಣಸಿನ್ಕಾಯಿ ಎಣ್ಗಾಯಿ, ಹೀರೆಕಾಯಿ ಎಣ್ಗಾಯಿ, ಪುಂಡಿ ಸೊಪ್ಪು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಪುಂಡಿ ಸೊಪ್ಪು ಮತ್ತು ಜೋಳದ ಅಂಬ್ಲಿನ ಮಾಡಿ ಚರಗ ಹೊಡೆಯೋದ್ರಿಂದ ಇದೇ ಶ್ರೇಷ್ಠವಾಗಿರುವಂತಹ ನೈವೇದ್ಯ ಅಂತಲೇ ಹೇಳ್ಬೋದು. ಪುಂಡಿ ಸೊಪ್ಪು ಮತ್ತು ಜೋಳದ ಅಂಬ್ಲಿ ಶ್ರೇಷ್ಠವಾಗಿ ನೈವೇದ್ಯಕ್ಕೆ ಬೇಕೇ ಬೇಕು. ಪುಂಡಿ ಸೊಪ್ಪು ಅವತ್ತಿಲ್ಲ ಅಂದರೂ ಕೂಡ ಎಲ್ಲಾದ್ರೂ ತೊಗೊಂಡು ಬಂದಾದ್ರೂ ಪುಂಡಿ ಸೊಪ್ಪನ್ನ ಮಾಡಲೇಬೇಕು. ನೋಡ್ತಾ ಇರ್ಬೋದು, ಈ ರೀತಿ ಜೋಳದ ಅಂಬ್ಲಿನ ಮಾಡಿ ಹೊಲದಲ್ಲಿ ಹೋಗಿ ಚರಗ ಹೊಡೆಯುವ ಒಂದು ಪದ್ಧತಿ ಈ ರೂಢಿಯಲ್ಲಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಸ್ವಲ್ಪ ನೀರು ತುಂಬಿದ ಕೊಡಪಾನದಲ್ಲಿ ನೀರಿರುತ್ತೆ ಅಲ್ವಾ, ಆ ನೀರನ್ನು ತೊಗೊಂಡ್ಬಿಟ್ಟು ಆ ನೀರಿಗೆ ಎಲ್ಲನೂ ಹಾಕಬೇಕಾಗುತ್ತೆ, ಮಾಡಿರುವಂಥ ಐಟಮ್ಸ್ ಎಲ್ಲನೂ ಹಾಕಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಕಪ್ಪು ಅಂತ ಕೊಟ್ಟಿರ್ತಾರೆ ಅವತ್ತು. ಆ ಕಪ್ಪನ್ನು ಇವತ್ತು ಬಳಸ್ಕೊಂಡು ಹೊಲದಲ್ಲಿ ಹೋಗಿ ಚರಗ ಹೊಡೆಯುವ ಒಂದು ಪದ್ಧತಿ ಇದೆ. ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ಹೊಲಕ್ಕೆ ಹೋಗಿ ನಾವು ಚರಗನ ಹೊಡಿತೀವಿ ಅಂತಂದ್ಬಿಟ್ಟು.